ತ್ರ್ಯಂಬಕಂ ಮಹಾದೇವ ತ್ರಾಯಮಾನ್ ಕೃಪಯಾ ಶಿವ ಜನ್ಮ ಮೃತ್ಯು ಜಲಾರೋಗೆ ಪೀಡಿತಂ ಕರ್ಮ ಬಂಧನೆ. ಭಕ್ತ ಹೃದಯ ಪರಿಪಾಲಕನಾಗಿರ್ತಕ್ಕಂತಹ ಶ್ರೀ ಮಹಾ ಶಿವಶಂಕರ ಹರ ಹರ ಮಹಾದೇವ ಭೋಲೆನಾಥ ನಾನಾ ನಾಮಾಂಕಿತ ಉಳ್ಳ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಭಕ್ತ ಹೃದಯದಲ್ಲಿ ಪರಿಪಾಲನೆಯನ್ನು ಮಾಡ್ತಕ್ಕಂತಹ ಶಂಭೋ ಶಂಕರ ಮತ್ತು ಬಾ ಎಂದೊಡನೆ ಬಂದು ಭಕ್ತರನ್ನು ಕಾಯುವಂತಹ ನಿನಗೆ ಕೋಟಿ ಕೋಟಿ ನಮನಗಳು. ಜೊತೆಯಲ್ಲಿ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯುರ್ಮೋಕ್ಷೀಯಮೃತಾತ್.